ಎಲ್ಲ ಕಡೆ ಕಳ್ತನ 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 ಟೂ ಇನ್ ಒನ್ ಯಾಕೆ ಅಂದ್ರೆ ಕ್ಯಾಮ್ರಾ ಕ್ಯಾಮ್ರಾ ಲೈಟಿಗ್ ಲೈಟು ಎರಡು ಕ್ಯಾಮ್ರಾಗಳು ಇಪ್ಪತ್ತು ನಾಲ್ಕು ಗಂಟೆ ಸೂರ್ಯನ ಬೆಳಕಲ್ಲಿ ಕೆಲಸ ಮಾಡಿದ್ರೆ ಇವೆರಡು ಲೈಟ್ಗಳು ಏನಿದಾವೆ ಪ್ರತಿ ದಿವಸ ನಾಲ್ಕು ನಾಲ್ಕು ಗಂಟೆ ಕಾಲಾಗ ನಿಮಗೆ ಸೂರ್ಯನ ಬೆಳಕಲ್ಲಿ ಕೆಲಸ ಮಾಡುತ್ತೆ ನಲವತ್ತಾರು ವ್ಯಾಟಿನ ಪ್ಯಾನಲ್ಲು ಹದಿನಾರು ಸಾವಿರದ ಆರುನೂರು ರೂಪಾಯಿ ಪ್ರತಿಯೊಬ್ಬರಿಗೂ ನಾವು ತಗೊಳ್ಳುವಂಥದ್ದು ರೇಟ್ ಆದರೆ ರಾಜ್ಯದ ಪ್ರತಿಯೊಬ್ಬರು ರೈತರಿಗೆ ಮತ್ತು ಸಣ್ಣ ಕೈಗಾರಿಕೆ ನಡೆಸುವವರಿಗೆ ನಾಡಾಬಾದ್ ಪ್ರಯುಕ್ತ ಕೇವಲ ಹದಿಮೂರು ಸಾವಿರದ ಆರುನೂರು ರೂಪಾಯಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಅಳವಡಿಸುವಂಥದ್ದು ಜೊತೆಗೆ ಎರಡು ವರ್ಷದ ಫ್ರೀ ಸರ್ವಿಸು ಎರಡು ಮೆಮೊರಿ ಕಾರ್ಡ್ ಫ್ರೀ ಎರಡು ಐದು ವ್ಯಾಟಿನಷ್ಟು ಬೆಳಕು ಇದರಲ್ಲಿ ಬರ್ತಾ ಇದೆ ಸ್ವಿಚ್ ನಿಮ್ಮ ಮೊಬೈಲಲ್ಲೇ ಇರುತ್ತೆ ಬೇಕಾದಾಗ ಆಫ್ ಮಾಡ್ಬೋದು ಬೇಕಾದಾಗ ಆನ್ ಮಾಡ್ಬೋದು ಹಲೋ ಏನು ಮಾಡ್ತೀರಲ್ಲಿ ಈ ಕಡೆ ಬನ್ನಿ ಸ್ವಲ್ಪ ಈ ರೀತಿಯಾಗಿ ಅಲಾರಾಮ್ ಕೊಡ್ಬೋದು ಜೊತೆಗೆ ಇಪ್ಪತ್ತನಾ ಗಂಟೆ ಕೂಡ ಕ್ಯಾಮ್ರಾ ಕೆಲಸ ಮಾಡ್ತಾ ಇರತ್ತೆ ಇದು ಬರೀ ಇಂಡೋರೇ ಏನಿಲ್ಲ ಇದು ಹೊರಗಡೆ ಕಡೆ ಹಾಕ್ಬೋದು ಇದು ವಾಟರ್ ಪ್ರೂಫ್ ಐಟಮ್ ಇದು ಮೋಡ ಕವಿದ ವಾತಾವರಣ ಅಥವಾ ಮಳೆಗಾಲದಲ್ಲಿ ಕೂಡ ಇದು ಕೆಲಸ ಮಾಡುತ್ತೆ ಇದು ಯಾರಿಗೆ ಉಪಯೋಗ ಆಗಂತ ಪ್ರಾಡಕ್ಟ್ ಅಂದ್ರೆ ಕುರಿ ಸಾಕಾಣಿಕೆ ಮೇಕೆ ಸಾಕಾಣಿಕೆ ಕೋಳಿ ಸಾಕಾಣಿಕೆ ಆಕಳು ಸಾಕಾಣಿಕೆ ಮೊಲ ಸಾಕಾಣಿಕೆ ನಾಯಿಗಳನ್ನ ನೋಡ್ಕೊಳ್ಳೋಂಥವ್ರು ಪ್ರತಿಯೊಬ್ಬರಿಗೂ ಅತ್ಯವಶ್ಯಕವಾಗಿ ಬೇಕಾಗಿರುವಂಥ ಪ್ರಾಡಕ್ಟ್ ನಮಸ್ಕಾರ ಕಳೆದ ಹದಿನೈದು ವರ್ಷಗಳಿಂದ ಗ್ರಾಮೀಣ ಪ್ರದೇಶದಲ್ಲಿ ಸೋಲಾರ್ ಲೈಟಿಂಗು ಎಲ್ ಇ ಡಿ ಲೈಟಿಂಗು ತಯಾರಿಸ್ಕೊಂಡು ಸರಬರಾಜು ಮಾಡಿ ಅಳವಡಿಸ್ಕೊಂಡು ಬಂದಿರುವಂಥ ಎನರ್ಜಿ ಅಫಿಷಿಯಂಟ್ ಲೈಟ್ ಸಂಸ್ಥೆ ಏನಿದೆ ಕಳೆದ ಒಂದೂವರೆ ಎರಡು ವರ್ಷದಿಂದ ಸುರಕ್ಷಾ ಎಂಬ ಈ ಸುರಕ್ಷತಾ ಉತ್ಪನ್ನವನ್ನು ಬಿಡುಗಡೆ ಮಾಡಿರೋದು ನಿಮ್ಗೆಲ್ಲರಿಗೂ ಗೊತ್ತಿದೆ ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬಿಡುಗಡೆ ಆಗ್ತಿರುವಂಥ ಪ್ರಾಡಕ್ಟ್ ಬಹುಶಃ ಈ ರೀತಿಯಾದ ಪ್ರಾಡಕ್ಟು ಎಲ್ಲೂ ಇಲ್ಲ ಈಗ ಈ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕನೇಸ್ವಿ ದಸರಾ ಹಬ್ಬಕ್ಕೆ ಒಂದು ಬಂಪರ್ ಆಫರ್ ಅನ್ನ ನಮ್ಮ ರೈತರಿಗೆ ನಾವು ಬಿಡುಗಡೆ ಮಾಡ್ತಾ ಇದೀವಿ ಅದೇನಪ್ಪ ಅಂದರೆ ಸುರಕ್ಷಾ ಈ ಟೂ ಇನ್ ಒನ್ ಸಿಸ್ಟಮ್ ಇದರ ವಿಶೇಷತೆ ಏನಂದ್ರೆ ಎರಡು ಲೈಟು ಎರಡು ಕ್ಯಾಮರಾ ಇಪ್ಪತ್ತ ನಾಲ್ಕು ಗಂಟೆ ಸೂರ್ಯನ ಬೆಳಕಲ್ಲಿ ಕೆಲಸ ಮಾಡುವಂಥ ಎರಡು ಕ್ಯಾಮ್ರಾ ನಾಲ್ಕು ನಾಲ್ಕು ಗಂಟೆ ಕಾಲ ಸೂರ್ಯನ ಬೆಳಕಲ್ಲಿ ಸೂರ್ಯನ ಬೆಳಕಲ್ಲಿ ಕೆಲಸ ಮಾಡುವಂಥ ಎರಡು ಲೈಟುಗಳು ಸೊ ನಿಮಗೆ ಲೈಟು ಆಗುತ್ತೆ ಕ್ಯಾಮ್ರಾನೂ ಆಗುತ್ತೆ ಈ ರೀತಿಯಾದಂಥ ನಲವತ್ತಾರು ವ್ಯಾಟಿನ ಪ್ಯಾನು ನೂರ ಐವತ್ತೈದು ವ್ಯಾಟ್ ಅವರಿನ ಬ್ಯಾಟ್ರಿ ಕಂಟ್ರೋಲರು ಕಂಟ್ರೋಲರ್ ಬಾಕ್ಸು ಈ ರೀತಿಯಾದಂಥ ಒಂದು ಸ್ಟ್ರಕ್ಚರು ಮತ್ತು ಮೂವತ್ತ್ ಮೂರು ಅಡಿಯ ಕೇಬಲು ಇದಿಷ್ಟನ್ನು ಹದಿನಾರು ಸಾವಿರದ ಆರುನೂರು ರೂಪಾಯಿ ಪ್ರತಿಯೊಬ್ಬರಿಗೂ ನಾವು ತಗೊಳ್ಳುವಂಥದ್ದು ರೇಟ್ ಆದರೆ ರಾಜ್ಯದ ರೈತರಿಗೆ ಮಾತ್ರ ನಾಡಾಬಾತ್ ಪ್ರಯುಕ್ತ ಕೇವಲ ಹದಿಮೂರು ಸಾವಿರದ ಆರುನೂರು ರೂಪಾಯಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಅಳವಡಿಸುವಂಥದ್ದು ಬರೀ ಹದಿಮೂರು ಸಾವಿರದ ಆರುನೂರು ರೂಪಾಯಿಗೆ ಜೊತೆಗೆ ಎರಡು ವರ್ಷದ ಫ್ರೀ ಸರ್ವಿಸು ಎರಡು ಮೆಮೊರಿ ಕಾರ್ಡ್ ಫ್ರೀ ಎರಡು ಮೆಮೊರಿ ಕಾರ್ಡ್ ಫ್ರೀ ಆದರೆ ಹತ್ತು ದಿವಸದವರೆಗೆ ನಿಮ್ಮ ಶೆಡ್ಯೂಲ್ ಏನು ನಡೀತಿದೆ ಅನ್ನೋದನ್ನು ನೀವು ರೆಕಾರ್ಡಿಂಗು ನಿಮ್ಮ ಮೊಬೈಲಲ್ಲಿ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಹಾಗಾಗಿ ಮತ್ತೊಮ್ಮೆ ರಾಜ್ಯದ ರೈತರಿಗೆ ನಾಡಾಬಾತ್ ಪ್ರಯುಕ್ತ ಹದಿಮೂರು ಸಾವಿರದ ಆರುನೂರು ರೂಪಾಯಿಗೆ ಸುರಕ್ಷಾ ಐ ಟು ಇನ್ ಒನ್ ಸಿಸ್ಟಮ್ ಇತ್ತೀಚೆಗೆ ಕೆಲವು ವರ್ಷಗಳಿಂದ ಈ ರೈತರು ಕಳತನದಿಂದ ಕಂಗಾಲಾಗಿರೋದನ್ನು ನೋಡಿದ್ದೀವಿ ಕೇಳಿದ್ದೀವಿ ಆಕಳು ಸಾಕಾಣಿಕೆ ಮಾಡೋರು ಮೇಕೆ ಸಾಕಾಣಿಕೆ ಮಾಡೋರು ಕುರಿ ಸಾಕಾಣಿಕೆ ಮಾಡೋರು ಕೋಳಿ ಸಾಕಾಣಿಕೆ ಮಾಡೋರು ಹಂದಿ ಸಾಕಾಣಿಕೆ ಮಾಡೋರು ಎಲ್ಲ ಕಡೆ ಕಳ್ತನ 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 ಒಂದು ಮೇಕೆ ನಾ ಇಪ್ಪತ್ತು ಸಾವಿರ ರೂಪಾಯಿ ಒಂದು ನಾಲ್ಕು ನಲವತ್ತೈವತ್ತು ಸಾವಿರ ರೂಪಾಯಿ ಈ ರೀತಿಯಾಗಿ ಅದನ್ನು ಹೊತ್ತು ಹೊತ್ಕೊಂಡು ಹೋಗಿ ಇವ್ರಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ನಷ್ಟ ಅನುಭವಿಸಿದನ್ನ ನಾವು ಕೇಳಿದ್ದೀವಿ ನೋಡಿದ್ದೀವಿ ಹಾಗಾಗಿ ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಈ ಶೆಡ್ಗಳಿಗೆ ಈ ಸಾಕಾಣಿಕೆ ಮಾಡೋಂಥವರಿಗೆ ಸಣ್ಣ ಉದ್ಯಮಗಳಿಗೆ ಈ ಸುರಕ್ಷಾ ಈ ಟೂ ಇನ್ ಒನ್ ಸಿಸ್ಟಮ್ ಏನಿದೆ ಒಂದು ದೊಡ್ಡ ವರದಾನ ಆಗಿದೆ ಯಾಕಂದ್ರೆ ಇದರಲ್ಲಿ ಎರಡು ಯೂನಿಟ್ ನಾವು ಈ ರೀತಿ ಕೊಡ್ತೀವಿ ಇದರಲ್ಲಿ ಕ್ಯಾಮ್ರಾನು ಇರುತ್ತೆ ಲೈಟು ಇರುತ್ತೆ ಲೈಟಿಗೆ ಲೈಟು ಆಯಿತು ಕ್ಯಾಮ್ರಾ ಕ್ಯಾಮ್ರಾನು ಆಯಿತು ಈಗ ನೋಡಿ ಸಂಜೆ ಆರೂವರೆ ಆಗಿದೆ ಈಗ ಈ ಶೆಡ್ ಅಲ್ಲಿ ನಾವು ಈ ಲೈಟ್ನ ಅಳವಡಿಸಿದೀವಿ ಇಲ್ಲಿ ನಾವು ಬ್ಯಾಟ್ರಿ ಕಂಟ್ರೋಲರ್ ಸೋಲಾರ್ ಟವರ್ ಇಟ್ಟಿದೀವಿ ಸೌರ ಫಲಕನ ನಾವು ಶೆಡ್ ಮೇಲ್ಗಡೆ ಅಳವಡಿಸಿದೀವಿ ವೈರ್ ಮೂಲಕ ಸೌರ ಫಲಕದಿಂದ ಇಲ್ಲಿ ಕಂಟ್ರೋಲರ್ ಕನೆಕ್ಷನ್ ಕೊಟ್ಟು ಇಲ್ಲಿಂದ ಈ ರೀತಿಯಾಗಿ ಎರಡು ಲೈಟ್ಗಳನ್ನ ಅಳವಡಿಸಿದಿವಿ ಈಗ ಈ ಶೆಡ್ ಅಲ್ಲಿ ಈಗ ಸಂಜೆ ಆರೂವರೆ ಆಗಿದೆ ನಾನು ಮೊಬೈಲಲ್ಲಿ ಲೈಟ್ ಆನ್ ಮಾಡ್ಕೋಬೇಕು ಲೈಟನ್ನು ಆನ್ ಮಾಡ್ತಾ ಇದ್ದೀನಿ ಐದು ವ್ಯಾಟಿನ ಬೆಳಕೀಗ ಐದು ವ್ಯಾಟಿನಷ್ಟು ಬೆಳಕು ಇದರಲ್ಲಿ ಬರ್ತಾ ಇದೆ ಸೊ ಅಂದ್ ಅಂದಾಜು ಒಂದು ಇಪ್ಪತ್ತು ಜಾಗದಲ್ಲಿ ಬೆಳಕಿರುತ್ತೆ ಒಳ್ಳೆ ಬೆಳಕು ನಿಮಗೆ ಹತ್ತಡಿ ಬೈ ಅತ್ತಡಿಯಲ್ಲಿ ಒಳ್ಳೆ ಬೆಳಕಿರುತ್ತೆ ಹತ್ತಡಿ ಹತ್ತಡಿ ಕೂತ್ಕೊಂಡು ಓದೋದಕ್ಕೆ ಬರೆಯೋದಕ್ಕೂ ಸಾಧ್ಯ ಆಗುತ್ತೆ ಒಂದು ಇಪ್ಪತ್ತೆಡಿ ಇಪ್ಪತ್ತಡಿ ಇಪ್ಪತ್ತಡಿ ಕವರೇಜು ಆಗುತ್ತೆ ಐದು ವ್ಯಾಟಿನಷ್ಟು ಬೆಳಕು ಬರ್ತಾ ಇದೆ ಈ ರೀತಿಯಾಗಿ ನಾಲ್ಕು ಗಂಟೆ ಕಾಲ ಅಂದರೆ ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆ ಆರುವರೆಯಿಂದ ಹತ್ತುವರೆ ಇಲ್ಲ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ಇಲ್ಲ ಯಾವಾಗ ಯಾವಾಗ ನೀವು ಶೆಡ್ ಒಳಗೆ ಹೋಗ್ತೀರೋ ಅವಾಗ ನೀವು ಲೈಟ್ ಆನ್ ಮಾಡ್ಕೋಬೋದು ಇದಕ್ಕೇನು ಸ್ವಿಚ್ ಅಂತಿಲ್ಲ ಸ್ವಿಚ್ ನಿಮ್ಮ ಮೊಬೈಲಲ್ಲೇ ಇರುತ್ತೆ ಬೇಕಾದಾಗ ಆಫ್ ಮಾಡ್ಬೋದು ಬೇಕಾದಾಗ ಆನ್ ಮಾಡ್ಬೋದು ನಿಮ್ಮ ಮೊಬೈಲಲ್ಲೇ ಸ್ವಿಚ್ಚು ನೀವು ಮನೆಯಲ್ಲೇ ಕೂತ್ಕೊಂಡು ಲೈಟ್ ಆನ್ ಮಾಡ್ಬೋದು ಮನೇಲಿ ಕೂತ್ಕೊಂಡು ಲೈಟ್ ಆಫ್ ಮಾಡ್ಬೋದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಕೆಲಸ ಸ್ಟಾರ್ಟ್ ಆಗುತ್ತೆ ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಲೈಟನ್ನ ಆನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಹಾಗಾಗಿ ಈ ರೀತಿಯಾದ ಎರಡು ಲೈಟ್ಗಳನ್ನು ನಾವು ಸುರಕ್ಷಾ ಈ ಟೂ ಇನ್ ಒನ್ ಸಿಸ್ಟಮ್ ಅಲ್ಲಿ ಕೊಡ್ತಾ ಇದ್ದೀವಿ ಜೊತೆಗೆ ಈ ಕ್ಯಾಮ್ರಾ ಆಲ್ರೆಡಿ ಇಲ್ಲಿದೆ ಟ್ವೆಂಟಿ ಫೋರ್ ಅವರ್ಸ್ ಕ್ಯಾಮ್ರಾನು ಕೆಲಸ ಮಾಡುತ್ತೆ ಈಗ ಇದರಲ್ಲಿ ಹೇಗೆ ನೀವು ಟೂ ವೇ ಕಮ್ಯುನಿಕೇಶನ್ ಸಾಧ್ಯ ಆಗುತ್ತೆ ಅನ್ನೋದನ್ನ ತೋರಿಸ್ತೀನಿ ನೋಡಿ ಹಲೋ ಮಾಡ್ತೀರಲ್ಲಿ ಈ ಕಡೆ ಬನ್ನಿ ಸ್ವಲ್ಪ ಸ್ಪೀಕರ್ ನಿಮಗೆ ನೀವು ಏನು ಮಾತಾಡ್ತಾ ಇದ್ದೀರಿ ಅನ್ನೋದು ಕೇಳುತ್ತೆ ಅವರಲ್ಲಿ ಏನು ಮಾತಾಡ್ತಿದಿರೋ ನಿಮಗೆ ಕೇಳತ್ತೆ ಸೊ ಈ ರೀತಿಯಾಗಿ ಟೂ ವೇ ಕಮ್ಯುನಿಕೇಶನ್ ಇದರಲ್ಲಿ ಸಾಧ್ಯ ಆಗುತ್ತೆ ಜೊತೆಗೆ ಏನೋ ಒಂದು ಎಮರ್ಜೆನ್ಸಿ ಆಯ್ತು ಕೆಲಸಗಾರನ ಕರಿಬೇಕು ನೀವು ಶೆಡ್ ಹತ್ರ ಕರಿಬೇಕು ಈ ರೀತಿಯಾಗಿ ಅಲಾರಂ ಕೊಡ್ಬೋದು ಅಂದ್ರೆ ನಾನು ಮನೆಯಲ್ಲಿ ಇರ್ಬೋದು ಬೇರೆ ದೇಶದಲ್ಲಿರ್ಬೋದು ಬೇರೆ ಊರಲ್ಲಿ ಇರ್ಬೋದು ನಿಮ್ಮ ಶೆಡ್ಡಿಗೆ ಒಂದು ಎಮರ್ಜೆನ್ಸಿ ಮೆಸೇಜ್ ಅಲಾರಂ ಹೊಡಿಸಿ ಕೆಲ್ಸಿಗಾರನ್ನ ಅಲ್ಲಿಗೆ ಬರೋ ಥರ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಲಾರಂ ಇದೆ ಟೂ ವೇ ಕಮ್ಯುನಿಕೇಶನ್ ಇದೆ ನೀವು ಮಾತಾಡಿದ ಅವ್ರು ಮಾತಾಡಿದ ಒಬ್ಬರಿಬ್ ಕೇಳಿಸುತ್ತೆ ಪ್ರತಿ ದಿವಸ ನಾಲ್ಕು ಗಂಟೆ ಕಾಲ ಕೆಲಸ ಮಾಡುವಂಥ ಲೈಟ್ ಇದೆ ಈ ಲೈಟನ್ನು ಬೇಕಾದಾಗ ಬೇಡದಿದ್ದಾಗ ಆನು ಆಫ್ ನಿಮ್ಮ ಮೊಬೈಲಿಂದ ಮಾಡ್ಕೋಬೋದು ಜೊತೆಗೆ ಇಪ್ಪತ್ತು ನಾಲ್ಕು ಗಂಟೆ ಕೂಡ ಕ್ಯಾಮ್ರಾ ಕೆಲಸ ಮಾಡ್ತಾ ಇರುತ್ತೆ ನಿಮ್ಮ ಮೊಬೈಲಲ್ಲಿ ನೀವು ಲೈವ್ ನೋಡ್ಬೋದು ಮತ್ತು ಹತ್ತು ದಿವ್ಸದ ರೆಕಾರ್ಡಿಂಗ್ ಇದರಲ್ಲಿ ಇರುತ್ತೆ ಸೊ ಈ ರೀತಿದು ಎರಡು ಪ್ರಾಡಕ್ಟ್ ಕೊಡ್ತೀವಿ ಈ ರೂಮಿಗೊಂದು ಆ ರೂಮಿಗೊಂದು ಅಥವಾ ನಿಮ್ಮ ಶೆಡ್ ದೊಡ್ಡದಿತ್ತಂದರೆ ಈ ಮೂಲೆಗೊಂದು ಆ ಮೂಲೆಗೊಂದು ಅಥವಾ ನಿಮ್ಮ ಶೆಡ್ಡಿನ ಎಂಟ್ರಿ ಬಾಗ್ಲೇನಿದೆ ಹತ್ರ ಒಂದು ಕ್ಯಾಮ್ರಾ ಹಾಕಿದ್ರೆ ಒಳಗೆ ಯಾರು ಬರ್ತಾಯಿದ್ರೆ ಹೊರಗೆ ಅವರು ಯಾರು ಹೋಗ್ತಾ ಅಂತ ನೋಡ್ಬೋದು ಗೇಟ್ ಹತ್ರ ಒಂದು ಹಾಕ್ಬೋದು ಈ ರೀತಿಯಾಗಿ ಎರಡು ಪ್ರಾಡಕ್ಟ್ ಈ ಥರ ಕೊಡ್ತೀವಿ ಎರಡು ಕೂಡ ಸೋಲಾರ್ ಪ್ಯಾನಲಲ್ಲಿ ಕೆಲಸ ಮಾಡುತ್ತೆ ಬ್ಯಾಟ್ರಿಯಿಂದ ಕೆಲಸ ಮಾಡುತ್ತೆ ಐದು ವ್ಯಾಟಷ್ಟು ಬೆಳಕು ಕೊಡುತ್ತೆ ನಿಮ್ಮ ಮನೇಲಿ ನೀವು ಒಂಬತ್ತು ವ್ಯಾಟಿನ ಬಲ್ಬ್ ನೋಡಿರ್ತೀರಿ ಆ ಒಂಬತ್ತು ವ್ಯಾಟಿನ ಬಲ್ಬ್ ಎಷ್ಟು ಕೊಡುತ್ತೋ ಆದರೆ ಅರ್ಧದಷ್ಟು ಬೆಳಕಿದು ಕೊಡುತ್ತೆ ನಮ್ಮ ಹಳ್ಳಿಗೆ ನಿಮ್ಮ ಶೆಡ್ಡಿಗೆ ಬಂದು ನಮ್ಮ ಟೆಕ್ನಿಷಿಯನ್ ಬಂದು ಅಳವಡಿಸ್ತಾರೆ ಇದಕ್ಕೆ ಬೇಕಾಗುವಂಥ ಮೂರು ಅಡಿಯಷ್ಟು ಕೇಬಲ್ ಕೂಡ ನಾವು ಕೊಡ್ತೀವಿ ಈ ರೀತಿಯಾದಂಥ ಕೇಬಲ್ಲು ಮೂವತ್ತ್ಮೂರು ಅಡಿಯ ಕೇಬಲ್ ನಾವು ಕೊಡ್ತೀವಿ ಸೊ ಬಂದು ಅಲ್ಲಿ ಸೋಲಾರ್ ಪ್ಲೇಟ್ ಅಳವಡಿಸೋದ್ರಿಂದ ಹಿಡಿದು ನಿಮ್ಮ ಶೆಡ್ಡಲ್ಲಿ ಲೈಟ್ ಫಿಟ್ ಮಾಡೋವರೆಗಿನ ಕೆಲಸ ನಾವೇ ಮಾಡಿಕೊಡ್ತೀವಿ ಫ್ರೀಯಾಗಿ ಇನ್ಸ್ಟಾಲೇಷನ್ ಮಾಡಿಕೊಡ್ತೀವಿ ರೈತರಿಗೆ ಏನು ಕೊಡಬೇಕಂದ್ರೆ ನಮಗೆ ಒಂದು ಸಿಮ್ ಕಾರ್ಡ್ ಕೊಡಬೇಕಾಗತ್ತೆ ತಿಂಗಳಿಗೆ ಎಂಬತ್ತರಿಂದ ಇನ್ನೂರು ರೂಪಾಯಿ ರೀಚಾರ್ಜ್ ಮಾಡೋಂಥ ಒಂದು ಸಿಮ್ ಕಾರ್ಡ್ ಕೊಡಬೇಕಾಗುತ್ತೆ ಮತ್ತು ಬೆಳಗ್ಗೆ ಎಂಟೂವರೆಯಿಂದ ಸಂಜೆ ನಾಲ್ಕೂವರೆ ತನಕ ಸೂರ್ಯನ ಬೆಳಕು ಸಿಗೋಂಥ ಒಂದು ಜಾಗ ಸೌರ ಫಲಕ ಫಿಟ್ ಮಾಡೋದಕ್ಕೆ ಇಷ್ಟು ರೈತರು ಒದಗಿಸಬೇಕಾಗತ್ತೆ ನಾವು ತಗೊಳ್ಳುವಂಥದ್ದು ಎರಡು ಸಾವಿರ ರೂಪಾಯಿ ಅಡ್ವಾನ್ಸು ನಿಮ್ಮ ಜಮೀನಿಗೆ ಬಂದು ನಾವು ಈ ರೀತಿಯಾದಂಥ ಒಂದು ಸಿಸ್ಟಮನ್ನು ಅಳವಡಿಸ್ಕೊಡ್ತೀವಿ ಇದು ಬರೀ ಇಂಡೋರೇ ಹಾಕ್ಬೇಕಂತೇನಿಲ್ಲ ಇದು ಹೊರಗಡೆ ಕಡೆ ಹಾಕ್ಬೋದು ಇದು ವಾಟರ್ ಪ್ರೂಫ್ ಐಟಮ್ ಇದು ಆದರೂ ಕೂಡ ಇದನ್ನ ವೈರಿಂಗ್ ಎಲ್ಲ ಇರೋದ್ರಿಂದ ಇಂಡೋರ್ ಹಾಕೋದು ಸೂಕ್ತ ಯಾಕೆಂದ್ರೆ ಹೊರಗಡೆ ವೈರ್ ಹೇಳಿದ್ರೆ ಕಟ್ ಮಾಡೋದಕ್ಕೆ ಸಾಧ್ಯ ಇರುತ್ತೆ ಇಂಡೋರಿಗೆ ಇದು ಸೂಕ್ತ ಇದು ಸೊ ಪ್ರತಿಯೊಬ್ಬರು ಉಪಯೋಗಿಸೋದಕ್ಕೆ ಸಾಧ್ಯ ಆಗುವಂಥ ಪ್ರಾಡಕ್ಟ್ ಇದು ಕರೆಂಟಿನ ಅವಶ್ಯಕತೆ ಇಲ್ಲ ಸೋಲಾರ್ ಬೆಳಕು ಅಥವಾ ಸೂರ್ಯನ ಬೆಳಕಿಂದ ಕೆಲಸ ಮಾಡುವಂಥ ಪ್ರಾಡಕ್ಟ್ ಇದಾಗಿದೆ ಮೋಡ ಕವಿದ ವಾತಾವರಣ ಅಥವಾ ಮಳೆಗಾಲದಲ್ಲಿ ಕೂಡ ಇದು ಕೆಲಸ ಮಾಡುತ್ತೆ ಈ ಟೂ ಇನ್ ಒನ್ ಸಿಸ್ಟಮ್ ಏನಿದೆ ಒಂದು ಫೂಲ್ ಪ್ರೂಫ್ ಸಿಸ್ಟಮ್ ಇದು ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ಸಿಸ್ಟಮ್ ಇದು ಇದರಲ್ಲಿ ಏನಂದ್ರೆ ಪ್ರತಿ ತಿಂಗಳು ಒಂದು ರೀಚಾರ್ಜ್ ಮಾಡಬೇಕಾಗುತ್ತೆ ಇನ್ನೂರು ಅಷ್ಟು ನೀವು ರೀಚಾರ್ಜ್ ಮಾಡಬೇಕು ಇದೊಂದು ಮೇಂಟೆನೆನ್ಸ್ ನಿಮಗಿರುತ್ತೆ ಎರಡು ವರ್ಷಕ್ಕೊಂದು ಸಲ ನೀವು ಬ್ಯಾಟ್ರಿ ಬದಲಾಯಿಸಬೇಕು ಬ್ಯಾಟ್ರಿ ಒಂದು ಬದಲಾಯಿಸುವಂಥ ಒಂದು ಮೇಂಟೆನೆನ್ಸ್ ನೀವು ಮಾಡಬೇಕಾಗುತ್ತೆ ಮತ್ತು ಸೌರ ಫಲಕದ ಮೇಲೆ ಧೂಳು ಏನಾದ್ರು ಕೂತಿದ್ರೆ ಅದನ್ನು ಒರೆಸುವಂಥ ಕೆಲಸ ಮಾಡಬೇಕಾಗತ್ತೆ ಮತ್ತು ನಾವು ಶೆಡ್ಗಳಲ್ಲಿ ಹಾಕೋದ್ರಿಂದ ಬಹುಶಃ ಅಲ್ಲಿ ಇಲಿಗಳ ಕಾಟ ಇರ್ಬೋದು ಸೊ ಇಲಿಗಳು ಏನಾರು ಬಂದ್ಬಿಟ್ಟು ಈ ವೈರ್ ಕಡ್ದಿದೆಯಾ ಅದೊಂದು ಜಾಗ್ರಕತೆ ನಾವು ಮಾಡಬೇಕಾಗುತ್ತೆ ನಾವು ಟೂ ಕೋರ್ ಕೇಬಲ್ ಕೊಡ್ತೀವಿ ದಪ್ಪ ಕೇಬಲ್ಲೇ ಕೊಡ್ತೀವಿ ಇಲ್ಲಿ ಅಷ್ಟು ಸುಲಭಕ್ಕೆ ಇದನ್ನು ಕಟ್ ಮಾಡಲ್ಲ ಆದರೂ ಕೂಡ ಇಲ್ಲಿಗಳು ಕಟ್ ಮಾಡೋಂಥ ಸಾಧ್ಯತೆ ಇರುತ್ತೆ ಸೋಲಾರ್ ಪ್ಲೇಟ್ ಮೇಲೆ ಧೂಳು ಕೂತಿರೋಂಥ ಸಾಧ್ಯತೆ ಇರುತ್ತೆ ಇವಿಷ್ಟು ಸಣ್ಣ ಮೇಂಟೆನೆನ್ಸ್ಗಳು ರೈತರು ನೋಡ್ಕೋಬೇಕಾಗುತ್ತೆ ಇದರಲ್ಲಿ ಹೆಚ್ಚಾಗಿ ಫಾಲ್ಟ್ ಬರುವಂಥದ್ದು ಏನೂ ಇಲ್ಲ ಹಾಗೇನಾದ್ರು ಬಂದರೂ ಕೂಡ ಎರಡು ವರ್ಷದವರೆಗೆ ಫ್ರೀ ಸರ್ವಿಸ್ ಸಂಸ್ಥೆ ವತಿಯಿಂದ ನಿಮಗೆ ಸಿಗುತ್ತೆ